ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆಯಬಹುದಾಗಿರುವಂಥ ಒಂದು ಮೆಗಾ ಇವೆಂಟ್ನಿಂದ ಯಾವೆಲ್ಲ ಷೇರುಗಳಿಗೆ ಲಾಭ ಆಗ್ಬೋದು ಅನ್ನೋದನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ತುಂಬ ದಿನದಿಂದ ಎಕ್ಸ್ಪೆಕ್ಟೇಷನ್ ಅಂತೂ ಇದೆ. ಈಗಾಗಲೇ ಈ ಇವೆಂಟ್ಗೆ ಲಿಂಕ್ ಆಗಿರುವಂಥ ಸೆಕ್ಟರ್ಗಳಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಈ ಇವೆಂಟ್. ಸೊ ಅದೇನು, ಯಾವೆಲ್ಲ ಷೇರುಗಳಿಗೆ ಲಾಭವನ್ನು ತರ್ಬೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಹಾಗಾದ್ರೆ ಆ ಮೆಗಾ ಇವೆಂಟ್ ಯಾವುದು ಅದನ್ನು ನೋಡೋದಾದ್ರೆ ಅದು ಇಂಟ್ರೆಸ್ಟ್ ರೇಟ್ಸ್ಗೆ ಸಂಬಂಧಪಟ್ಟಂತ ಇವೆಂಟ್. ಡಿಸೆಂಬರ್ ಅಲ್ಲಿ ಫೆಡ್ ಮೀಟಿಂಗ್ ಅಲ್ಲಿ ಇದ್ರ ಬಗ್ಗೆ ಹಲವಾರು ಡಿಸ್ಕಷನ್ಸ್ ಈಗಾಗಲೇ ಆಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೇಟ್ ಕಟ್ಸ್ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ನ್ಯೂಸ್ ಗಳನ್ನ ನೋಡಿದ್ವಿ. ಜೊತೆಗೆ ಫೆಡ್ ಮೀಟ್ ನಲ್ಲೇ ಇದರ ಡಿಸ್ಕಷನ್ ಕೂಡ ಆಗಿದೆ. ತ್ರೀ ಟೈಮ್ಸ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ three times twenty five basis points rate cut ಮಾಡುವಂತ ಸಾಧ್ಯತೆಗಳು ಈಗ ಕಾಣ್ತಾ ಇದೆ. ಅಂದ್ರೆ total seventy five basis points. ಇವೆಲ್ಲನೂ ಕೂಡ ಸಾಧ್ಯತೆಗಳು. ಯಾಕಂತಂದ್ರೆ ಪ್ರತಿ ತಿಂಗಳು ಯಾವ ರೀತಿಯ ಡೇಟಾ ಬರುತ್ತೆ, ಇನ್ಫ್ಲೇಷನ್ ಬಗ್ಗೆ ಆಗ್ಬೋದು, ಎಕಾನಮಿ ಬಗ್ಗೆ ಆಗ್ಬೋದು. ಸೊ ಇದ್ರ ಮೇಲೆ ಅವರು ಡಿಸಿಷನ್ ಅನ್ನ ತಗೊಳ್ತಾರೆ ಫೆಡರಲ್ ರಿಸರ್ವ್. ಆಲ್ಮೋಸ್ಟ್ ಬೇರೆ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಅವರದೇ ಹಾದಿಯಲ್ಲಿ ಮೂವ್ ಆಗ್ತಾರೆ. ಹಾಗಾಗಿ ಇದು ಫಿಕ್ಸ್ಡ್ ಅಂತ ಏನಿಲ್ಲ, ಮಧ್ಯೆ ಏನ್ ಬೇಕಾದ್ರೂ ಚೇಂಜ್ ಆಗ್ಬೋದು. ಹಾಗಾದ್ರೆ ನೆಕ್ಸ್ಟ್ ಮಂತ್ ಮೀಟಿಂಗ್ ಅಲ್ಲಿ ಆಗುತ್ತಾ? ಖಂಡಿತ ಇಲ್ಲ. ಅದ್ರ ಬಗ್ಗೆ ಕೂಡ ಸಾಕಷ್ಟು ಅಪ್ಡೇಟ್ಗಳಿದಾವೆ, ಅವುಗಳನ್ನು ಕೂಡ ತಿಳ್ಕೊಳ್ಳೋಣ ಬನ್ನಿ. ಗೆಳೆಯರೆ, ನೋಡ್ಬೋದು, ಮೊನ್ನೆ ತಾನೇ ಫೆಡರಲ್ ರಿಸರ್ವ್ ನ ಮಿನಿಟ್ಸ್ ರಿಲೀಸ್ ಆಗಿದೆ. ಸೊ ಅದರಲ್ಲಿ ಸಾಕಷ್ಟು ಮೆಂಬರ್ಸ್ ಮಾತಾಡಿದ್ದಾರೆ ನೋಡಬಹುದು. Fed officials in December saw rate cuts likely. So rate cuts ನ ಸಾಧ್ಯತೆಗಳನ್ನ ಅವರಿಗಾಗಲೇ ಡಿಸ್ಕಸ್ ಮಾಡಿದ್ದಾರೆ. ಜೊತೆಗೆ but path highly uncertain minutes ಅಂದ್ರೆ ಇಲ್ಲಿ ಅನ್ಸರ್ಟೈನಿಟಿ ಇದ್ದೇ ಇದೆ. ಯಾಕೆಂದ್ರೆ ಇನ್ನು ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗುತ್ತೋ ಗೊತ್ತಿಲ್ಲ, ಯಾವ ರೀತಿ ಡೇಟಾಗಳು ಬರುತ್ತೋ ಗೊತ್ತಿಲ್ಲ ಕಮಿಂಗ್ ಮಂತ್ಸ್ ಅಲ್ಲಿ. ಸೊ ಅದ್ರ ಮೇಲೂ ಕೂಡ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಇಂಥ ಸಮಯಕ್ಕೆ ರೇಟ್ ಕಟ್ ಆಗುತ್ತೆ ಅನ್ನೋದು ಯಾರು ಹೇಳಿಕ್ ಆಗೋದಿಲ್ಲ. ಆದ್ರೆ ರೇಟ್ ಕಟ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಕೆಲವು ಎಕ್ಸ್ಪರ್ಟ್ಸ್ ಹೇಳೋ ಪ್ರಕಾರ ಜೂನ್ ಇಂದ ನಾವು ರೇಟ್ ಕಟ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋ ಅಂತ ಒಪಿನಿಯನ್ ವ್ಯಕ್ತಪಡಿಸ್ತಿದ್ದಾರೆ. ಆ ಸಾಧ್ಯತೆಗಳು ಕೂಡ ಇರಬಹುದು. ಯಾಕಂದ್ರೆ ಇನ್ನು ಫೋರ್ ಫೈವ್ ಮಂತ್ಸ್ ಆಗುತ್ತೆ. ಸೊ ಟೈಮ್ ಇರುತ್ತೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಿಚುಯೇಷನ್ ಅನ್ನ. ಸೊ ಅದರ ನಂತರ ಡಿಸಿಷನ್ ಕೂಡ ತಗೊಳ್ಬಹುದು. ಸೊ ಸರಿ, ರೇಟ್ ಕಟ್ಸ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ. ಹಾಗಾದ್ರೆ ನಾವು ಯಾವ ಸೆಕ್ಟರ್ ನ ಸ್ಟಾಕ್ ಗಳನ್ನ ಫೋಕಸ್ ಮಾಡಬೇಕು, ಯಾವ ಸೆಕ್ಟರ್ ನ ಸ್ಟಾಕ್ ಗಳಿಗೆ ಲಾಭ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ತುಂಬಾ ಜನರಿಗೆ ಈಗಾಗಲೇ ಗೊತ್ತಿರ್ಬೋದು, ಖಂಡಿತ ಹೊಸೊಬ್ಬರಿಗೆ ಗೊತ್ತಿರುವಂತಹ ಸಾಧ್ಯತೆಗಳು ಕಡಿಮೆ. ಅದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಸೊ ಮೊದಲಿಗೆ ಭರ್ಜರಿ ಬೆನಿಫಿಟ್ ಸಿಗೋದು ಅಂತಂದ್ರೆ ಅದು ರಿಯಾಲ್ಟಿ ಸೆಕ್ಟರ್. ನೋಡಬಹುದು, ನಿಫ್ಟಿ ರಿಯಾಲ್ಟಿ ನಾನು ಓಪನ್ ಮಾಡಿದ್ದೀನಿ. ಇಲ್ಲಿ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನ ನೀವು ನೋಡಿದಿರಿ, ನಿಫ್ಟಿ ರಿಯಾಲ್ಟಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಅಂತ.
ಹಾಗೆ ಇಲ್ಲಿ ಸಾಕಷ್ಟು ಸ್ಟಾಕ್ಗಳು ಕೂಡ ಇದಾವೆ ರಿಯಾಲ್ಟಿ ಸೆಕ್ಟರ್ಗೆ ಸಂಬಂಧಪಟ್ಟಂತೆ. ಯಾಕೆ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ? ಯಾಕೆ ಅಂತಂದ್ರೆ ರೇಟ್ ಕಟ್ಸ್ ಆದ್ರೆ ಅಬ್ವಿಯಸ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗುತ್ತೆ. ಇಂಟ್ರೆಸ್ಟ್ ರೇಟ್ ಕಡಿಮೆ ಆದಾಗ ಲೋನ್ ತಗೊಳ್ಳೋರು ಜಾಸ್ತಿ ಆಗ್ತಾರೆ. ಯಾಕೆಂದ್ರೆ ಯೂಶುವಲಿ ಕೆಲವು ಸಲ ಏನಾಗುತ್ತೆ ಅಂದ್ರೆ, ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದ್ದಾಗ, ಅಯ್ಯೋ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದೆ, ಇ ಎಂ ಐಗಳು ಜಾಸ್ತಿ ಆಗುತ್ತೆ, ಕಟ್ಟಕ್ಕಾಗಲ್ಲ ಅಂತ ಅವಾಯ್ಡ್ ಮಾಡೋರು ಇರ್ತಾರೆ. ಎಲ್ಲರೂ ಅವಾಯ್ಡ್ ಮಾಡದೇ ಇರ್ಬೋದು, ಬಟ್ ಸಾಕಷ್ಟು ಜನ ಅವಾಯ್ಡ್ ಮಾಡೋರು ಇದ್ದೇ ಇರ್ತಾರೆ. ಸೊ ಒನ್ಸ್ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗ್ತಾ ಇದೆ ಅಂದಾಗ ಆಗ ಲೋನ್ ಆಪ್ಟ್ ಮಾಡೋರು, ಅಂದ್ರೆ ಲೋನ್ ತಗೊಳ್ಳೋರು ಜಾಸ್ತಿ ಆಗ್ತಾರೆ. ಮನೆ ತಗೊಳಕ್ಕಾಗ್ಬೋದು, ಸೈಟ್ ತಗೊಳಕ್ಕಾಗ್ಬೋದು, ಈ ರೀತಿಯಾಗಿ. ಸೊ ಅಂತ ಸಮಯದಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತೆ. ಈಗಾಗಲೇ ಈ ಹೋಪ್ಸ್ ಇಂದಾನೆ ರಿಯಲ್ ಎಸ್ಟೇಟ್ ಸೆಕ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರೋದು. ಯಾಕಂದ್ರೆ ಯಾವಾಗ ಡಿಸೆಂಬರ್ ಮೀಟಿಂಗ್ ಅಪ್ಡೇಟ್ಸ್ ಬಂತೋ ಅಲ್ಲಿಂದ ಈ ಎಕ್ಸ್ಪೆಕ್ಟೇಷನ್ ಶುರು ಆಯ್ತು, ಅಂದ್ರೆ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ರೇಟ್ ಕಟ್ಸ್ ಆಗುತ್ತೆ ಅಂತ. ಅಲ್ಲಿಂದ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈಗಾಗಲೇ ರಿಯಾಲ್ಟಿ ಸೆಕ್ಟರ್ ಅಲ್ಲಿ ನೋಡ್ತಾ ಇದ್ವಿ. ನಾನು ಕೂಡ ಸಾಕಷ್ಟು ಸಲ ಹೇಳಿದ್ದೀನಿ, ಇದರಲ್ಲಿ ಬೆಟರ್ ಕಂಪನೀಸ್ ಅಂತಂದ್ರೆ ನೀವು ಗೋದ್ರೇಜ್ ಪ್ರಾಪರ್ಟೀಸ್ ಅನ್ನ ಸ್ಟಡಿ ಮಾಡಬಹುದು, ಲೋಧಾ ಬಿಲ್ಡರ್ಸ್ ಅನ್ನ ಸ್ಟಡಿ ಮಾಡಬಹುದು, ಒಬೆರಾಯ್ ರಿಯಾಲ್ಟಿ ಸ್ಟಡಿ ಮಾಡಬಹುದು. ಕೆಲವರು ಸೋಬಾದಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತ ಹೇಳ್ತಿದ್ದೀರಿ, ಅಂತವರು ಸ್ಟಡಿ ಮಾಡಬಹುದು. ಬಟ್ ಈ ಸೆಕ್ಟರ್ ಸ್ವಲ್ಪ ರಿಸ್ಕಿ ಸೆಕ್ಟರ್, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಸೊ ರಿಸ್ಕ್ ಅನ್ನ ಕಡಿಮೆ ಮಾಡಬೇಕು ಅಂತಂದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋಂತ, ಹಾಗೆ ಹಿಂದೆ ಪರ್ಫಾರ್ಮ್ ಮಾಡಿರುವಂತ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಬೆಟರ್. ಈ ಮೂರು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಹಾಗೆ ಬೇರೆ ಕಂಪನಿಗಳನ್ನು ಕೂಡ ಸ್ಟಡಿ ಮಾಡಬಹುದು. ನಿಮ್ಗೆ ಯಾವ ಕಂಪನಿ ಬೆಟರ್ ಅನ್ಸಿದ್ರೆ ಖಂಡಿತ ಅಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು, ಕಂಟಿನ್ಯೂ ಮಾಡಬಹುದು. ಬಟ್ ರಿಸ್ಕಿ ಸೆಕ್ಟರ್ ಆಗಿರೋದ್ರಿಂದ ವೆಲ್ ನೋನ್ ಕಂಪನೀಸ್ ಹೋಗೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ. ಹಾಗೆ ನಾನು ಈ ಹಿಂದೆ ಇನ್ನೊಂದು ವಿಡಿಯೋ ಕೂಡ ಮಾಡಿದ್ದೆ, ರಿಯಲ್ ಎಸ್ಟೇಟ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ, ರಿಯಲ್ ಎಸ್ಟೇಟ್ ಒಂದು ರಿಸ್ಕಿ ಸ್ಟಾಕ್. ಸೊ ರಿಯಲ್ ಎಸ್ಟೇಟ್ಗೆ ಹೋಗೋದಕ್ಕಿಂತ ರಿಯಲ್ ಎಸ್ಟೇಟ್ ನ ಪ್ರಾಕ್ಸಿ ಸ್ಟಾಕ್ ಗಳಿಗೆ ಹೋಗೋದು ಬೆಟರ್ ಡಿಸಿಷನ್ ಆಗ್ಬೋದು ಅಂತ. ಸೊ ಆ ಸ್ಟಾಕ್ ಗಳನ್ನು ಕೂಡ ಈಗಾಗಲೇ ಹೇಳ್ಕೊಟ್ಟಿದ್ದೀನಿ, ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಅಂತ ಸ್ಟಾಕ್ ಗಳನ್ನು ಕೂಡ ಸ್ಟಡಿ ಮಾಡಬಹುದು. For example cement, real estate ಚೆನ್ನಾಗಿ ಮಾಡ್ತಾ ಇದೆ ಅಂತಂದ್ರೆ ಸಿಮೆಂಟ್ ಬಳಸಲೇಬೇಕು. ಸ್ಟೀಲ್ ಬಳಸ್ತಾರೆ, ಬಟ್ ಸ್ಟೀಲ್ ಅಲ್ಲಿ ನನಗೆ ಅಂತ ಒಳ್ಳೆ ಕಂಪನಿಗಳು ಕಾಣೋದಿಲ್ಲ, ಎ ಪಿ ಎಲ್ ಅಪೋಲೋ ಬಿಟ್ರೆ. ಸುಮಾರು ಜನ Tata Steel, J S W Steel ಅನ್ಬೋದು, ಅದರಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು ಕೂಡ. ಬಟ್ ನಾನು ಅಷ್ಟೊಂದು ಪ್ರಿಫರ್ ಮಾಡೋದಿಲ್ಲ J S W and Tata ಸ್ಟೀಲ್ಗೆ, because commodity prices variation ಆದಾಗೆ stock price ಅಲ್ಲೂ ಕೂಡ ವೇರಿಯೇಷನ್ಸ್ ಆಗುತ್ತೆ. ಅಲ್ಲಿ ನಾವು ಕನ್ಸಿಸ್ಟೆನ್ಸಿಯನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. So instead of Tata Steel ನೀವು A P L Apollo try ಮಾಡ್ಬೋದು. ಇತ್ತೀಚೆಗೆ ಸ್ವಲ್ಪ ಪ್ರೆಷರ್ ಅಲ್ಲಿ ಇದೆ, ಅದಕ್ಕೆ ಕಾರಣ ಕೂಡ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಬಟ್ ಸ್ಟಡಿ ಮಾಡ್ಬೋದು, ಇಂಟ್ರೆಸ್ಟಿಂಗ್ ಕಂಪನಿ. ಹಾಗೆ ಪೇಂಟ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಇಂಟೀರಿಯರ್ಸ್ ಅಂದ್ರೆ wood works, green panel industries, ಈ ರೀತಿ ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಹೌಸಿಂಗ್ ಗೆ ಸಂಬಂಧಪಟ್ಟಂತೆ ಪ್ರಾಕ್ಸಿ ಸೆರಾಮಿಕ್ಸ್ ಸ್ಟಾಕ್ ಗಳು, ಜೊತೆಗೆ ವೇರಿಯಸ್ stocks ಗಳಿದಾವೆ. ಸೊ ಅಂತವನ್ನ ಕೂಡ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳೋದು ಬೆಟರ್ ಡಿಸಿಷನ್ ಆಗುತ್ತೆ. ಹಾಗೆ ಪೈಪಿಂಗ್ ಸೆಕ್ಟರ್ ಅಲ್ಲಿ ಹಲವಾರು ಕಂಪನಿಗಳಿದಾವೆ, ಒಳ್ಳೊಳ್ಳೆ ಕಂಪನಿಗಳು, ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿಗಳು, ಅಂತವನ್ನು ಸ್ಟಡಿ ಮಾಡಬಹುದು. ಯಾಕೆಂತಂದ್ರೆ ಈ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಅಂತಂದ್ರೆ ಖಂಡಿತ ಆ ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡೇ ಮಾಡ್ತವೆ. ಜೊತೆಗೆ ಅಲ್ಲಿ ರಿಸ್ಕ್ ಕೂಡ ಕಡಿಮೆ ಸ್ವಲ್ಪ ಕಂಪೇರ್ ಟು this. ಯಾಕಂದ್ರೆ ಇವು ಸೈಕ್ಲಿಕಲ್ ಆಗಿ ಮೂವ್ ಆಗುವಂತ ಸ್ಟಾಕ್ಗಳು, ಸಾಕಷ್ಟು ದಿನ ಸೈಕಲ್ಸ್ ಅಲ್ಲೇ ಮೂವ್ ಆಗುತ್ತೆ. ಅಂದ್ರೆ ಒಂದ್ ಎರಡು ವರ್ಷ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, ಇನ್ನೊಂದ್ ಎರಡು ವರ್ಷ ಅಂಡರ್ ಪರ್ಫಾರ್ಮ್ ಮಾಡ್ತವೆ. ಸೊ ಈ ರೀತಿ ಮೂವ್ ಆಗ್ತವೆ. ಬಟ್ ಮುಂದಿನ ಎರಡು ಮೂರು ವರ್ಷ ಅಂಡರ್ ಪರ್ಫಾರ್ಮ್ ಮಾಡುವಂತ ಸಾಧ್ಯತೆಗಳು ಕಡಿಮೆ ಅನ್ನುವಂತ ಒಪಿನಿಯನ್ ಅನ್ನ ಸಾಕಷ್ಟು ಜನ ಎಕ್ಸ್ಪರ್ಟ್ಸ್ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಗ್ರೋತ್ ಕೂಡ ಹಾಗೆ ಕಾಣ್ತಾ ಇದೆ. ಬಟ್ ಹೇಳಲಿಕ್ಕೆ ಆಗೋದಿಲ್ಲ. ನಾವು ಕೆಮಿಕಲ್ ಇಂಡಸ್ಟ್ರಿನಲ್ಲೂ ಟ್ವೆಂಟಿ ಟ್ವೆಂಟಿ ಮತ್ತೆ ಟ್ವೆಂಟಿ ಒನ್ ಅಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅನ್ಕೊಂಡಿದ್ವಿ, ಆದ್ರೆ ಹಾಗಾಗ್ಲಿಲ್ಲ. ಸೊ ಮೊದಲಿಗೆ ರಿಯಲ್ ಎಸ್ಟೇಟ್ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ರಿಸ್ಕ್ ಬೇಡ ಅನ್ನೋರು ಪ್ರಾಕ್ಸಿ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಬರೋದಾದ್ರೆ ಯಾವ ಸೆಕ್ಟರ್ಗೆ ಒಂದಷ್ಟು ಬೆನಿಫಿಟ್ ಆಗ್ಬೋದು ಅಂತ ಬ್ಯಾಂಕಿಂಗ್ ಸೆಕ್ಟರ್. ಸೊ ಬ್ಯಾಂಕಿಂಗ್ ಸೆಕ್ಟರ್ಗೆ ಹೇಗಪ್ಪ ಬೆನಿಫಿಟ್ ಇಂಟ್ರೆಸ್ಟ್ ರೇಟ್ ಕಮ್ಮಿ ಆದ್ರೆ ಅಂತ ಅಂದ್ಕೊಳ್ಬೋದು. ಸೊ ಖಂಡಿತ ಬೆನಿಫಿಟ್ ಇದ್ದೇ ಇರುತ್ತೆ, ಕಾರಣ ಲೋನ್ ತಗೊಳ್ಳೋರ ಸಂಖ್ಯೆ ಜಾಸ್ತಿ ಆಗುತ್ತೆ. ಹಾಗೆ ಈಗ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಇದೆ ಅಂದ್ರೆ ಕಡಿಮೆ ಪ್ರಮಾಣದಲ್ಲಿ ಲೋನ್ ಅನ್ನು ತಗೊಳಕ್ ಜನ ಇಚ್ಛೆ ಪಡ್ತಾರೆ. ಸೊ ಇಂಥ ಟೈಮಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಯ್ತಾ ಹೋಯ್ತು ಅಂದ್ರೆ obviously number of loan disbursements ಜಾಸ್ತಿ ಆದಷ್ಟು ಈ ಕಂಪನಿಗಳಿಗೆ ಆದಾಯ ಬರುತ್ತೆ. ಸೊ ಆ ಒಂದು ಬೆನಿಫಿಟ್ ಸಿಗುತ್ತೆ. ಸೊ ನೀವು ಬ್ಯಾಂಕಿಂಗ್ ಸೆಕ್ಟರ್ ನ ಸ್ಟಾಕ್ ಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಸುಮಾರು ಸ್ಟಾಕ್ ಗಳಿದಾವೆ. ಸೊ ಅದರಲ್ಲಿ ಟಾಪ್ ಬ್ಯಾಂಕ್ ಗಳನ್ನ ಸ್ಟಡಿ ಮಾಡಬಹುದು. ತುಂಬಾ ಸಣ್ಣ ಕಂಪನಿಗಳಿಗೆ ರಿಸ್ಕ್ ಜಾಸ್ತಿ ಇರುವಂತ ಕಡೆ ಹೋಗೋದಕ್ಕಿಂತ ಟಾಪ್ ನಾಚ್ ಕಂಪನೀಸ್ ಅನ್ನ ಕಾನ್ಸಂಟ್ರೇಟ್ ಮಾಡೋದು ಬೆಟರ್, ರಿಸ್ಕ್ ಕಡಿಮೆ ಆಗುತ್ತೆ. ಹಾಗೆ ಇದಲ್ಲದೆ ನೆಕ್ಸ್ಟ್ ಯಾವ ಸೆಕ್ಟರ್ಗೆ ಬೆನಿಫಿಟ್ ಆಗ್ಬೋದು, ಅದು ಆಟೋ. ಇಲ್ಲಿ ಕೂಡ ಸೇಮ್, ಇಂಟ್ರೆಸ್ಟ್ ರೇಟ್ ಕಡಿಮೆ ಆದ್ರೆ ಲೋನ್ ಆಪ್ಟ್ ಮಾಡೋರು ಜಾಸ್ತಿ ಆಗ್ಬೋದು. ಹಾಗಂತ ತುಂಬಾ ದೊಡ್ಡ ಮಟ್ಟದಲ್ಲಿ ಬೆನಿಫಿಟ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬೋದು. ಬಟ್ ಖಂಡಿತ ಒಂದಷ್ಟು ಬದಲಾವಣೆ ಅಂತೂ ಅದೇ ಆಗುತ್ತೆ. ಯಾಕಂದ್ರೆ ತುಂಬಾ ಜನ ವೆಹಿಕಲ್ಸ್ ಅನ್ನ ತಗೊಳ್ಳೋರು ಲೋನ್ ಮೂಲಕ ತಗೊಳ್ಬಹುದು, ಆಗ ಇವ್ರಿಗೆ ಬೆನಿಫಿಟ್ ಇದ್ದೇ ಇರುತ್ತೆ. ಇಲ್ಲೂ ಕೂಡ ಅಷ್ಟೇ, ನೀವು ಟಾಪ್ ಕಂಪನೀಸ್ ಏನಿದಾವೆ, ಟಾಟಾ ಮೋಟಾರ್ಸ್, ಮಾರುತಿ ಸುಜುಕಿ, ಅಶೋಕ್ ಲೇಲ್ಯಾಂಡ್, ಮಹೀಂದ್ರಾ ಅಂಡ್ ಮಹೀಂದ್ರಾ, ಈ ರೀತಿಯ ಕಂಪನಿಗಳನ್ನ ಕಾನ್ಸಂಟ್ರೇಟ್ ಮಾಡಬಹುದು. ಇವನ್ ಐಷರ್ ಮೋಟಾರ್ಸ್ ಆಲ್ಸೋ. ನಾನು ಹೀರೋ ಮೋಟಾರ್ಸ್ ನ ಪ್ರಿಫರ್ ಮಾಡೋದಿಲ್ಲ, ಕಾರಣ ಇಷ್ಟೇ, ಕಂಪನಿ ಮ್ಯಾನೇಜ್ಮೆಂಟ್ ಅಲ್ಲಿ ಕೆಲವೊಂದು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳನ್ನ ಅವರು ಬಗೆಹರಿಸ್ಕೊಳ್ಳೋವರೆಗೂ ಸೊ ಆ ಸ್ಟಾಕ್ ಅನ್ನ ಇಗ್ನೋರ್ ಮಾಡೋದು ಬೆಟರ್. ಯಾಕಂದ್ರೆ ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಸ್ಟಾಕ್ ಗಳಿದಾವೆ, ಸೊ ಆ ಕಡೆ ಗಮನ ಕೊಡೋದು ಒಳ್ಳೇದು. ಹಾಗಾಗಿ ಆಟೋ ಸೆಕ್ಟರ್ ನ ಸ್ಟಾಕ್ ಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈ ಇವೆಂಟ್ ಇಂದ ಕಂಡು ಬರ್ಬೋದು. ಹಾಗೆ ನೆಕ್ಸ್ಟ್ ಇನ್ನೂ ಒಂದು ಸೆಕ್ಟರ್ ಇದೆ, ಅದು ಮೇಜರ್ ಆಗಿ I T. I ಟಿಗೆ ಹೇಗಪ್ಪ ಬೆನಿಫಿಟ್ ಅಂತ ಅನ್ನಿಸ್ಬೋದು. ಅಂದ್ರೆ ರೇಟ್ ಕಟ್ಸ್ ಶುರುವಾದ್ರೆ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ market ಗೆ. ಲಿಕ್ವಿಡಿಟಿ ಜಾಸ್ತಿ ಆದಾಗ ಎಲ್ಲ ಕಡೆ ಕೂಡ ಗ್ರೋತ್ ಕಂಡು ಬರುತ್ತೆ. ಈಗಾಗಲೇ ಯುರೋಪ್ ಅಲ್ಲಿ ಅಂಡ್ ಯು ಎಸ್ ಅಲ್ಲಿ ಸ್ಲೋ ಡೌನ್ ಇದ್ದಿದ್ರಿಂದ I T sector under perform ಮಾಡಿದೆ ಲಾಸ್ಟ್ ಒಂದು ಒಂದೂವರೆ ವರ್ಷದಿಂದ ಕೂಡ, ಆಲ್ಮೋಸ್ಟ್ ಟೂ ಇಯರ್ಸ್ ಅಂತಾನೆ ಹೇಳ್ಬೋದು. ಅಲ್ಲಿ ಏನಾದ್ರೂ ಬದಲಾವಣೆಗಳಾದ್ರೆ, ಇವುಗಳ ರಿವೈವಲ್ ಶುರುವಾದ್ರೆ ಆಗ ಅಬ್ವಿಯಸ್ಲಿ ಇವುಗಳ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುವಂತ ಸಾಧ್ಯತೆಗಳಿರುತ್ತೆ. ಇಲ್ಲಿ ಸಮಸ್ಯೆ ಆಗಿದೆ ರೇಟ್ಸ್ ಜಾಸ್ತಿ ಆಗ್ತಾ ಹೋಗಿದ್ದು, ಕಂಪನಿಗಳು ಎಕ್ಸ್ಟ್ರಾ ಅಥವಾ ಅಡಿಷನಲ್ ಸ್ಪೆಂಡಿಂಗ್ ಅನ್ನ ಕಡಿಮೆ ಮಾಡ್ತವೆ. ಮೋಸ್ಟ್ ಆಫ್ the time ಏನ್ ರಿಕ್ವೈರ್ಮೆಂಟ್ ಇರುತ್ತೋ ಅಷ್ಟನ್ನ ಮಾತ್ರ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತವೆ ಕಂಪನಿಗಳು ಇಂತಹ ಸಮಯದಲ್ಲಿ ರೇಟ್ಸ್ ಪೀಕ್ ಅಲ್ಲಿದ್ದಾಗ. ಸೊ ರೇಟ್ಸ್ ಡೌನ್ ಅಲ್ಲಿದ್ದಾಗ ಯಾವುದೇ ಟೆಕ್ನಾಲಜಿಕಲ್ ಚೇಂಜಸ್ ಆಗ್ಬೋದು ಕಂಪನಿಗಳಲ್ಲಿ, ಏನೇ ರಿಕ್ವೈರ್ಮೆಂಟ್ ಬಿದ್ರು ಇಮಿಡಿಯೇಟ್ಲಿ ಅದನ್ನ ಲೋನ್ ಮುಖಾಂತರ ಆಗ್ಬೋದು ಅಥವಾ ಇನ್ನಿತರೆ ಫಂಡಿಂಗ್ ಮೂಲಕ ಆಗ್ಬೋದು ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತವೆ. ಸೊ ಹಾಗಾಗಿ ಇವುಗಳ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುವಂತ ಸಾಧ್ಯತೆಗಳಿರುತ್ತೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ಈಗಾಗಲೇ ಒಂದಷ್ಟು ಬದಲಾವಣೆಗಳು ಬಂದಿದೆ. ಮೊನ್ನೆ ಲಾಸ್ಟ್ ಟೂ ಡೇಸ್ ಒಂದು ಸ್ವಲ್ಪ ಬಿದ್ದಿರ್ಬೋದು I T sector, ಆದ್ರೆ ಇಲ್ಲೂ ಕೂಡ ರಿವೈವಲ್ ನ ಲಕ್ಷಣಗಳಿಗಾಗಲೇ ಕಾಣ್ತಾ ಇದೆ. ಸೊ ಹಾಗಾಗಿ ರಿಕವರಿ ಮುಂದಿನ ದಿನಗಳಲ್ಲಿ ಕಂಡು ಬರ್ಬೋದು. ಈ ಸ್ಟಾಕ್ ಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ನಿನ್ನೆ ನೋಡಬಹುದು, almost one point two nine percent positive performance ಕಂಡು ಬಂದಿದೆ. ಮೊನ್ನೆ ಅರೌಂಡ್ ಒಂದೂವರೆ ಪರ್ಸೆಂಟ್, ಆಚೆ ಮೊನ್ನೆ ಎರಡೂವರೆ ಪರ್ಸೆಂಟ್ ಬಿದ್ದಿದ್ದು. ನಿನ್ನೆ ಸ್ವಲ್ಪ ರಿಕವರಿಯನ್ನ ಮಾಡಿದೆ. ಇಲ್ಲೂ ಕೂಡ ಅಷ್ಟೇ, ಟಾಪ್ ನಾಚ್ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿ, ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾವುದೋ ಒಂದು ಸ್ಟಾಕ್ ಅನ್ನು ರ್ಯಾಂಡಮ್ ಆಗಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಗಳನ್ನ ಸ್ಟಡಿ ಮಾಡಿ, ಎಲ್ಲಿ ನಮಗೆ ಹೆಚ್ಚು ಲಾಭ ಬರ್ಬೋದು ಅದನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಅಂತ ಕಡೆ ಇನ್ವೆಸ್ಟ್ ಮಾಡಿದಾಗ ನಮಗೆ ಅಬ್ವಿಯಸ್ಲಿ ಒಳ್ಳೆ ರಿಟರ್ನ್ ಸಿಗುತ್ತೆ. ಬಟ್ ಲಾಂಗ್ ಟರ್ಮ್ ಅಲ್ಲಿ, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ಶಾರ್ಟ್ ಟರ್ಮ್ಗೆ ನಾನು ಯಾವ್ದನ್ನು ಪ್ರಿಫರ್ ಮಾಡೋದಿಲ್ಲ. ತುಂಬಾ ಜನ ಕೇಳ್ತಾ ಇರ್ತಾರೆ, ಎಫ್ ಅಂಡ್ ಓ ಬಗ್ಗೆ ಹೇಳಿ, ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಹೇಳಿ, ಪೊಸಿಷನಲ್ ಟ್ರೇಡ್ ಬಗ್ಗೆ ಹೇಳಿ ಅಂತ. ಸೊ ನಾನು ಅದನ್ನ ಪ್ರಿಫರ್ ಮಾಡೋದಿಲ್ಲ. ಆ ಆಸೆಗೆ ಒಳಗಾಗಬೇಡಿ. ತುಂಬಾ ಜನ ಹೇಳ್ತಾರೆ, ಎಫ್ ಅಂಡ್ ಓದಲ್ಲಿ ನಾವು ಅಷ್ಟು ಸಂಪಾದನೆ ಮಾಡಿದ್ವಿ, ಇಷ್ಟು ಸಂಪಾದನೆ ಮಾಡಿದ್ವಿ ಅಂತ. ಮಾಡ್ಬೋದು, ಬಟ್ ಅವ್ರು ಸಂಪಾದನೆ ಮಾಡಿದ್ರು ಅಂತ ನೀವು ಮಾಡ್ತೀರಿ ಅನ್ನೋ ಅಂತ ಯಾವುದೇ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ನೈಂಟಿ ಏಟ್ ಪರ್ಸೆಂಟ್ ಜನ ಎಫ್ ಅಂಡ್ ಓದಲ್ಲಿ ಕಳ್ಕೊಳ್ತಿದ್ದಾರೆ. Just one or two percent ಮಾತ್ರ ಲಾಭ ಮಾಡ್ತಾ ಇರೋದು. ಸೊ ಹಾಗಾಗಿ ಸಾಧ್ಯವಾದಷ್ಟು ಹೊಸಬರು ಎಫ್ ಅಂಡ್ ಓ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ದೂರ ಇರಿ. ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿ, ಖಂಡಿತ ನಿಮ್ಗೆ ಒಳ್ಳೆ ಲಾಭ ಆಗುತ್ತೆ. ಬಟ್ ಒಳ್ಳೆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡಿ. ಸೊ ಈ ನಾಲ್ಕು ಸೆಕ್ಟರ್ನ ಸ್ಟಾಕ್ ಗಳನ್ನ ಸ್ಟಡಿ ಮಾಡಬಹುದು. ಮೇ ಬಿ ಮುಂದಿನ ದಿನಗಳಲ್ಲಿ ರೇಟ್ ಕಟ್ಸ್ ಆದ್ರೆ ಆಗ ಈ ಕಂಪನಿಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಈಗಾಗಲೇ ಹಲವಾರು ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ ರೇಟ್ ಕಟ್ಸ್ ನ ಹೋಪ್ ಮೇಲೆ. ಸೊ ನೋಡೋಣ ಯಾವ ರೀತಿ ನ್ಯೂಸ್ಗಳು ಬರುತ್ತೆ ಅಂತ, ಯಾವಾಗಿಂದ ರೇಟ್ ಕಟ್ ಆಗುತ್ತೆ ಅಂತ. ಸೊ ಈ ಸ್ಟಾಕ್ ಗಳನ್ನ ನೀವು ಸ್ಟಡಿ ಮಾಡಬಹುದು. ಮೊದಲಿಗೆ ರಿಯಾಲ್ಟಿ, ಎರಡನೇದಾಗಿ ಬ್ಯಾಂಕ್, ನೆಕ್ಸ್ಟ್ ಆಟೋ, ಹಾಗೆ I T. ಹಾಗೆ ರಿಯಾಲ್ಟಿ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಪ್ರಾಕ್ಸಿ ಸ್ಟಾಕ್ಗಳನ್ನು ಕೂಡ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.